ಗುಡ್ ಮಾರ್ನಿಂಗ್, ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ನಿನ್ನೆ ಶಿವಮೊಗ್ಗದ ಗೆಳೆಯರ ಜೊತೆ ಮಾತಾಡಬೇಕಾದ್ರೆ ನಂದಳಿಕೆಯಲ್ಲಿರುವಂಥ ಕವಿ ಲಕ್ಷ್ಮೀನಾರಾಯಣಪ್ಪನವರು, ಅವರ ಕಾವ್ಯನಾಮ ಮುದ್ದಣ್ಣ, ಮುದ್ದಣ್ಣ ಮನೋರಮ ಸಲ್ಲಾಪ ನನ್ನ ತಲೆಯಲ್ಲಿ ಉಳಿದ್ಬಿಟ್ಟಿದೆ. ಅದು ನಮಗೆ ಪಠ್ಯದಲ್ಲಿ ಪಾಠ ಆಗಿರಲಿಲ್ಲ, ಅಕ್ಕ ಮತ್ತು ಅಣ್ಣಂದಿರ ಪಠ್ಯ ಆಗಿತ್ತು. ಅವರು ಓದೋದು, ನಾನಿನ್ನೂ ಶಾಲೆಗೆ ಹೋಗ್ತಿರ್ಲಿಲ್ಲ. ಆಗಲೇ ನನ್ನ ಬಾಲ್ಯದಲ್ಲಿ ನನ್ನ ಮೆದುಳಿನಲ್ಲಿ ಅಚ್ಚಳಿಯದೆ ಉಳಿದಿತ್ತು. ಅದರಲ್ಲಿ ವಿಶೇಷವಾಗಿ ನೀರಿಡಿಯದ ಗಂಟಲಲ್ಲಿ ಕಡುಬು ತುರುಕಿದಂತಾಯಿತು ಅನ್ನೋದಿದೆಯಲ್ಲ, ಅದು ಯಾಕೋ ನೆನಪಲ್ಲೇ ಉಳಿದ್ಬಿಟ್ಟಿದೆ. ಇವತ್ತು ಕಡುಬು ಮಾಡಿದಾಗ ನೆನಪಾಗತ್ತೆ. ಕೆನೆ ಕುಡಿಯಲು ಕೆನೆ ಹಾಲನ್ನು, ತಿನ್ನಲು ತನಿ ಹಣ್ಣನ್ನು ತಂದು ಕೊಟ್ಟು ಮನೋರಮ. ಇವೆಲ್ಲ ನೋಡಿದಾಗ ಕೇಳಿದಾಗ ಒಂದು ವಿಶೇಷ ಅನಿಸುತ್ತೆ. ಆ ಕಾರಣಕ್ಕೋಸ್ಕರನೇ ನಾನು ನಂದಳಿಕೆಗೆ ಹೋಗಿದ್ದೆ. ಕವಿ ಲಕ್ಷ್ಮೀನಾರಾಯಣಪ್ಪನವರು ಕೇವಲ ವರ್ಷ ಬದುಕಿರ್ತಾರೆ. ಅವರು ಬರೆದಿದ್ದ ಸಾಹಿತ್ಯ, ಯಕ್ಷಗಾನ ಎಲ್ಲ ಇದೆಯಲ್ಲ, ರಾಮ ಅಶ್ವಮೇಧ. ಆದರೆ ಅವರು ಎಲ್ಲೂ ತಮ್ಮ ಜೀವಿತಾವಧಿನಲ್ಲಿ ತನ್ನ ಹೆಸರನ್ನು ಹೇಳ್ಕೊಳ್ಳೋದೇ ಇಲ್ಲ. ಮುದ್ದಣ್ಣ ಅಂದರೆ ಯಾರಿಗೂ ಗೊತ್ತಿಲ್ಲ. ಅವರ ಪತ್ನಿಗೆ ಮನೋರಮ ಅಂತ ಕಾವ್ಯನಾಮ ಇಡ್ತಾರೆ. ಅವರ ಹೆಸರು ಕಮಲಾಬಾಯಿ. ಅವರ ಊರು ನಮ್ಮ ಶಿವಮೊಗ್ಗ ಜಿಲ್ಲೆ ಕೊಡಿಮಗ್ಗಿ ಅಂತ. ಹೀಗೆ ವಿಶೇಷ ವ್ಯಕ್ತಿತ್ವದ ಕವಿ ಮುದ್ದಣ್ಣ ನಂತರದಲ್ಲಿ ಪ್ರಸಿದ್ಧರಾಗ್ತಾರೆ ಅವರ ಮರಣಾನಂತರ. ಹೀಗಾಗಿ ಅವರು ಯಾಕೆ ಜೀವಿತಾವಧಿನಲ್ಲಿ ಅವರು ತಮ್ಮ ಹೆಸರು ಹೇಳ್ಕೊಳ್ಳಿಲ್ಲ ಅಂದರೆ, ಬಹುಶಃ ಆ ಕಾಲದಲ್ಲಿ ಅವರು ದೈಹಿಕ ಶಿಕ್ಷಕರಾಗಿ ಕುಂದಾಪುರದ ಶಾಲೆಗೆ ಪಾಠ ಮಾಡಿರ್ತಾರೆ. ಬಹುಶಃ ಅವರಿಗೆ ನಾನೊಬ್ಬ ಸಣ್ಣ ಮನುಷ್ಯ, ನಾನಿಂಥ ಕಾವ್ಯ ರಚಿಸಿದೆ ಅಂದರೆ ಜನ ನಗಾಡ್ಬೋದು, ಗೇಲಿ ಮಾಡ್ಬೋದು ಅನ್ನೋಂಥ ಒಂದು ನೆಗೆಟಿವ್ ಥಾಟ್ಸ್ ಇತ್ತು ಇರ್ಬೋದು, ಅವರಿಗೆ ಕೀಳರಿಮೆ ಇರ್ಬೋದು. ಈಗ ಮುದ್ದಣ್ಣ ಕವಿ ಅಂದರೆ ಎಲ್ಲರೂ ಆರಾಧಿಸ್ತೀವಿ. ಆದರೆ ಮುದ್ದಣ್ಣ ಕವಿಯ ಜೀವಿತಾವಧಿ ಮುಗಿದ ಮೇಲೆ ಅವರು ಮೂವತ್ತೊಂದು ಮೂವತ್ತೆರಡು ವರ್ಷಕ್ಕೆ ಅವರು ಟಿ ಬಿ ಆಗುತ್ತೆ, ಕ್ಷಯ ರೋಗದಿಂದ ಮೃತರಾಗ್ತಾರೆ. ಅಲ್ಲಿ ಒಂದು ಸ್ಮಾರಕ ಕೂಡ ಕಟ್ಟಿದ್ದಾರೆ. ಆ ಸ್ಮಾರಕ ಜೊತೆಗೆ ನಾನು ಒಂದು ಫೋಟೋ ಹಾಕಿದ್ದೆ. ಅದನ್ನು ನೋಡಿ ನಿನ್ನೆ ಶಿವಮೊಗ್ಗದಲ್ಲಿ ಪುಟ್ಟಯ್ಯನವರು ಹೇಳಿದರು, ಸ್ಮಾರಕ ಸರಿಯಾಗಿ ಮೇಂಟೈನ್ ಮಾಡ್ತಾ ಇದ್ದಂಗೆ ಕಾಣ್ತಾ ಇಲ್ಲ ಅಂದರು. ಹೌದು, ಮಾಡ್ತಾ ಇಲ್ಲ ಅಂತಂದೆ. ಅವರು ಮಾಡಬೇಕಿತ್ತು ಅಂದರು. ಆವಾಗ ನಾನಂದೆ, ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಅಂತ ಹೇಳಿದಾರಲ್ಲ ಸ್ವಾಮಿ ಅಂದೆ. ಸತ್ಯ ಅಂದರು. ಇವತ್ತು ಮುದ್ದಣ್ಣನ ಸ್ಮಾರಕ ಉಳಿ ಉಳಿತದ, ಉಳಿಬೋದು, ಉಳಿದೇ ಇರ್ಬೋದು. ಆದರೆ ಮುದ್ದಣ್ಣ ಕವಿ ಬರೆದ ಏನು ಸಾಹಿತ್ಯ ಇದೆ, ಅದು ತಲೆ ಮಾರಿಂದ ತಲೆಮಾರಿಗೆ ಹೋಗ್ತಾನೆ ಇದೆ. ಹಾಗಾಗಿ ನಿನ್ನೆ ಅದೇ ಜಂಗಮಕ್ಕೆ ಅಳಿವಿಲ್ಲ, ಸ್ಥಾವರಕ್ಕೆ ಅಳಿವುಂಟು ಅನ್ನೋ ಮಾತು ಮುದ್ದಣ್ಣನ ಸ್ಮಾರಕ ಮನೆ ವಿಚಾರದಲ್ಲಿ ನೆನಪು ಮಾಡ್ಕೊಂಡ್ವಿ. ನೀವು ಕೂಡ ಉಡುಪಿ ಜಿಲ್ಲೆನಲ್ಲಿರುವಂಥ, ಉಡುಪಿ ಬೆಳ್ತಂಗಡಿ ಮಧ್ಯದಲ್ಲಿ ಬರುತ್ತೆ, ಹೆಬ್ರಿಯಿಂದ ಸಮೀಪ ಇದೆ, ಕಾರ್ಕಳದಿಂದ ಸಮೀಪ ಇದೆ, ಅಲ್ಲಿಗೆ ನೀವು ಹೋಗ್ಬೋದು. ನಮ್ಮ ಮಣಿಪಾಲದಿಂದ ಸಮೀಪ ಇದೆ. ಹೋದಾಗ ನಂದಳಿಕೆಗೆ ನೀವು ಹೋಗಿ ಬನ್ನಿ. ಆ ಕವಿ ಮುದ್ದಣ್ಣನವರ ಮನೆಯಲ್ಲಿ ಅವರ ಅಜ್ಜನ ಮರಿಮಕ್ಕಳು ಒಬ್ಬರು ಶಿಕ್ಷಕರು, ನಿವೃತ್ತ ಶಿಕ್ಷಕರಿದ್ದಾರೆ. ಆ ಹಳೆ ಮನೆಯನ್ನು ತೆಗೆದು ಹೊಸದಾಗಿ ಮನೆ ಕಟ್ಟಿದ್ದಾರೆ. ಇನ್ನು ದೇವಸ್ಥಾನದ ಹಿಂಭಾಗದಲ್ಲೇ ಕವಿ ಮುದ್ದಣ್ಣನ ಸ್ಮಾರಕ ಇದೆ. ಹಾಗಾಗಿ ಅದೊಂದು ವಿಶೇಷವಾದ ಊರು ಅನ್ನೋದನ್ನು ಹೇಳ್ತಾ, ಕವಿ ಮುದ್ದಣ್ಣನವರ ಪತ್ನಿ ಕಮಲಾಬಾಯಿ, ಕಾವ್ಯನಾಮ ಮನೋರಮ ಅವರು ಶಿವಮೊಗ್ಗ ಜಿಲ್ಲೆಯಲ್ಲಿ ತವರು ಮನೆಗೆ ಬರ್ತಾರೆ. ಮುದ್ದಣ್ಣ ತೀರೋದ ತಕ್ಷಣ ಸಣ್ಣ ವಯಸ್ಸಲ್ಲೇ ಬರ್ತಾರೆ. ಅವ್ರ ಮಕ್ಕಳೆಲ್ಲ ಭದ್ರಾವತಿ ತಾಲೂಕಲ್ಲೇ ಓದಿ ಕೆಲ ಕಾಲ ಕಾಲೇಜು ಅಧ್ಯಾಪಕರಾಗಿದ್ದಾರೆ. ಬಹುಶಃ ಕವಿ ಮುದ್ದಣ್ಣವರ ಮೊಮ್ಮಕ್ಕಳು ಮರಿಮಕ್ಕಳು ಇವತ್ತು ಇರಬಹುದು. ಇದು ನಮ್ಮ ಶಿವಮೊಗ್ಗ ಜಿಲ್ಲೆಗೂ ಕೂಡ ಒಂದು ಹಿರಿಮೆ. ಈ ನೆನಪುಗಳನ್ನು ಹೇಳ್ತಾ ಕವಿ ಮುದ್ದಣ್ಣನ ಸ್ಮಾರಕ ನಂದಳಿಕೆಗೆ ಹೋಗಿ ಬಂದು ನಂಗೆ ಭಾಳ ಸಂತೋಷ ಆಯಿತು. ಮತ್ತೊಮ್ಮೆ ಹೋಗಬೇಕು ಅಂತ ಅನಿಸಿದೆ. ಹೋಗಿ ಬಂದಾಗ ಮತ್ತೆ ಇನ್ನೊಮ್ಮೆ ನಿಮ್ಮ ಹತ್ರ ಮಾತಾಡ್ತೇನೆ. ಇಷ್ಟು ಹೇಳ್ತಾ ಇವತ್ತಿನ ಮಾರ್ನಿಂಗ್ ಬೈಟ್ಸ್ಗೆ ವಿದಾಯ ಹೇಳೋಣ. ನಮಸ್ಕಾರ.